ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
ಸುರೇಶ್ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಮಾಲಾ ನಾರಾಯಣ ರಾವ್ ಅವರಿದ್ದಾರೆ, ಅಧ್ಯಕ್ಷರು, ಕರ್ನಾಟಕ ಮೀನುಗಾರಿಕೆ ಅಭಿವೃದ್ಧಿ ನಿಗಮ, ಮಂಗಳೂರು. ಮಾಲಾ ನಾರಾಯಣ್ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ನಮ್ಮ ಜೊತೆ ಡಾಕ್ಟರ್ ಕೆ ಸಿ ವೀರಣ್ಣ ಅವರಿದ್ದಾರೆ, ಕುಲಪತಿಗಳು, ವೆಟರ್ನರಿ ಹಾಗೂ fisheries university. Doctor K C Veera ವೀರಣ್ಣರವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಆಗಮಿಸಿರುವಂತಹ ಎಲ್ಲ ಗಣ್ಯರಿಗೂ ಸಹ ಕಾರ್ಯಕ್ರಮಕ್ಕೆ ಸ್ವಾಗತ. ಬಂದಿರುವಂತಹ
ಶ್ರೀ ಸಿದ್ದರಾಮಯ್ಯ ಅವರಿಗೆ ತುಂಬು ಹೃದಯದಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಲವಾರು ಕಾರ್ಯಕ್ರಮಗಳಿದ್ದರೂ ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರಿಗೆ ಆದರಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವ ಮಾನ್ಯ ಮೀನುಗಾರಿಕೆ ಮತ್ತು ಬಂದರು ಹಾಗೂ ಒಳನಾಡು ಜಲಸಾರಿಗೆ ಸಚಿವರು ಮತ್ತು ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಮಂಕಾಳ ಎಸ್ ವೈದ್ಯರವರಿಗೆ ಇಲಾಖೆ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಗೌರವಪೂರ್ವಕ ಸ್ವಾಗತವನ್ನು ಬಯಸ್ತೇನೆ.
ಎಂಥ ವೈಶಿಷ್ಟ್ಯವಾದಂತಹ ಉದ್ಘಾಟನೆ ಅಲ್ಲ ನಮ್ಮ ಮತ್ಸ್ಯ ಮೇಳಕ್ಕೆ. ಸಾಂಕೇತಿಕವಾಗಿ ಜಲ ಸಂಪತ್ತಿನ ಸಂಕೇತ ಅಂದ್ರೆ ಅದು ಮೀನು. ಜೀವಂತ ಅಲಂಕಾರಿಕ ಮೀನುಗಳನ್ನ ಈ ಫಿಶ್ ಬೌಲ್ಸ್ಗೆ ಬಿಡುವುದರ ಮೂಲಕ ಗೌರವಾನ್ವಿತ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು, ವೇದಿಕೆ ಮೇಲಿರುವಂತಹ ಎಲ್ಲಾ ಗಣ್ಯಾತಿ ಗಣ್ಯರು ಮತ್ಸ್ಯ ಮೇಳ ಎರಡು ಸಾವಿರದ ಇಪ್ಪತ್ತೈದಕ್ಕೆ ವಿದ್ಯುಕ್ತವಾದಂತಹ ಚಾಲನೆಯನ್ನ ನೀಡಿದ್ದಾರೆ. ಅವರಿಗೆ ಅನಂತ ಅನಂತ ಧನ್ಯವಾದ.
We are a team of uh, technologists and scientists uh, jointly with I C A R. We developed the first fish farming technology, A I technology in the world. We developed A I and artificial intelligence and machine learning technology to help the fish farmers. It will uh, detect all the water quality parameters, analyze the fish behavior, weight, fish diseases, and uh, help the farmers to do the uh, preventive measures and all. So the, uh, this is the first time in the world we are implementing it. Uh, Harangi Farm in Karnataka, Department of Fisheries, Karnataka. We, uh, we have tied up with I C A R, Indian Council of Agriculture Research, Goa, C C R I Goa. So uh, we introduced this technology in Karnataka first. Thank you for your contribution, sir. Uh, the Dalmanco Technologies Private Limited is the company name.
ಕೆವಿನ್ನು. ನಾವು ಆಚೀಸ್ ಆಕ್ವಾನ ನಡೆಸ್ತಿದ್ದೀವಿ. ಸೊ ಆಚೀಸ್ ಆಕ್ವಾ ಫಾರ್ಮ್ ಬಂದ್ಬಿಟ್ಟು ಮತಿಕೆರೆಯಲ್ಲಿರೋದು ನಮ್ಮದು. ಸೊ ನಮ್ಮದು ಸ್ಪೆಷಲೈಸೇಷನ್ ಬಂದ್ಬಿಟ್ಟು ಫಿಶ್ ಫುಡ್ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು. ಸೊ ಫಿಶ್ ಫುಡ್ ಮ್ಯಾನುಫ್ಯಾಕ್ಚರಿಂಗು, ಎಲ್ಲ ಕ ಥರ ಫಿಶಿಗೆ ಮ್ಯಾನುಫ್ಯಾಕ್ಚರಿಂಗು ಮತ್ತು ಮೆಡಿಸಿನ್ಸ್ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು. ಮತ್ತು ನಮ್ಮದು ಫಾರ್ಮ್ ಬಂದ್ಬಿಟ್ಟು ಗೌರ್ಮೆಂಟಿಂದ ಲೈಸೆನ್ಸ್ಡ್ ಆಗಿದೆ. ಸೊ ನಾವು ಫಿಶಸ್ ಬಂದ್ಬಿಟ್ಟು ಕ್ವಾರಂಟೈನ್ ಮಾಡಿ ಸೇಲ್ ಮಾಡೋದು. ಯಾವುದೇ ಫಿಶ್ ಇದ್ದರೂ ಕ್ವಾರಂಟೈನ್ ಮಾಡಿ ಸೇಲ್ ಮಾಡೋದು ನಾವು. ಸೊ ನಮ್ಮದು ಏನೇ ಇದ್ದರೂ, ಡೌಟ್ಸ್ ಇದ್ದರೂ ನಮಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡಿಕೊಂಡು ನಾವು ನಿಮಗೆ ಹೆಲ್ಪ್ ಮಾಡ್ಬೋದು. ಏನೇನು ಡೌಟ್ಸ್ ಇದೆ ಫಿಶ್ ಬಗ್ಗೆ ಮಾಹಿತಿ ಅದೇನೇ ಇದ್ದರೂ ಟ್ವೆಂಟಿ ಫೋರ್ ಸೆವೆನ್ ಸಪೋರ್ಟ್ ಇದೆ ನಮ್ಮ ಕಡೆಯಿಂದ. ಇದು ಮತ್ಸ್ಯ ಮೇಳ ಬಂದ್ಬಿಟ್ಟು ಈಗ ಗೌರ್ಮೆಂಟ್ ಕಡೆಯಿಂದ, ನಮ್ಮ ಫಿಶರಿ ಡಿಪಾರ್ಟ್ಮೆಂಟಿಂದ ಒಂದು ಸ್ವಲ್ಪ ತುಂಬ ಸಪೋರ್ಟ್ ಸಿಕ್ಕಿದೆ ನಮಗೆ. ಸ್ಟಾಲ್ ಹಾಕೋಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಮಗೇನೇನು ಸೇಲ್ ಮಾಡೋಕ್ಕೆ, ನಮಗೆ ಪ್ರಮೋಷನ್ ಮಾಡೋಕ್ಕೆ ಇದು ಒಂದು ಅವಕಾಶ. ಫಿಶರಿ ಡಿಪಾರ್ಟ್ಮೆಂಟಿಂದ ನಮಗೆ ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ ನಮಗೆ. ಸೊ ಮತ್ಸ್ಯ ಮತ್ಸ್ಯ ಮೇಳ ಬಂದ್ಬಿಟ್ಟು ಒಂದು ಸ್ವಲ್ಪ ಚೆನ್ನಾಗಿ ಆಗ್ತಿದೆ ಇದು ಸರ್ಕಾರದಿಂದ. ನಮ್ಮ ಹೆಸರು ಕೆವಿನ್.
ಮತ್ಸ್ಯ ಮೇಳ ನಡೆಯುವುದಿದೆ.